HUID ಅಂತ ಕೊಡ್ತಾರಲ್ಲ, HUID ನೂ ಡೂಪ್ಲಿಕೇಟ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಹೆಂಗೆ ನೀವು ಇದು ಮಾಡಬೇಕು ಅಂದರೆ, BIS separate app ಇದೆ. BIS, Bureau of Indian Standard separate app ಇದೆ. ಆ್ಯಪ್ಗೆ ಹೋಗ್ಬಿಟ್ಟು ಈ HUID number ಅದ್ರ ಮೇಲೆ ನೀವು ಫೀಡ್ ಮಾಡಿ ಸೆಲೆಕ್ಟ್ ಮಾಡಿದ್ರೆ ಎಕ್ಸಾಕ್ಟ್ ಡೀಟೇಲ್ ಬರುತ್ತೆ. ಒಂದು ಜೊತೆ ಬಳೆ ಇಷ್ಟು ತೂಕ, ಇದು ಯಾರು ಮ್ಯಾನುಫ್ಯಾಕ್ಚರ್ ಮಾಡಿರೋದು, ಯಾರು ಹಾಲ್ ಮಾರ್ಕ್ ಮಾಡಿರೋದು, ಯಾರು ಮಾಡ್ತಾ ಇರೋದು, ಕಂಪ್ಲೀಟ್ ಡೀಟೇಲ್ ಬಂದ್ಬಿಡುತ್ತೆ. ಸೊ ಈ HUIDದು ಯಾವ ಥರ ಪ್ರಾಪರ್ ಆಗಿ ಯೂಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಬೇಕು. HUID is Sir?
app ಇದೆ ಸರ್, BIS?
ಹೌದು.
App ಇದೆ.
ಆ್ಯಪ್ ಇದೆ. ಅದು ಡೀಟೇಲ್ಸ್ ನಾವು ನಿಮ್ಗೆ ಕೊಡ್ತೀವಿ, ನೀವು ಮುಂದೆ ಎಲ್ಲ ಕಸ್ಟಮರ್
ಸೊ ಯಾವಾಗ ಈ ಆ್ಯಪ್ ಹೋಗ್ಬಿಟ್ಟು ಇದು ಸೆಲೆಕ್ಟ್ ಮಾಡಿ ಇದು ಮಾಡ್ತೀರೋ, ಅವಾಗ ಪರ್ಫೆಕ್ಟ್ ಆಗಿ ನೀವು you will be in safe hands ಅಂತ ಅರ್ಥ ಹಾಕೋಬಹುದು. ಅದರಲ್ಲಿ ಕ್ಲಿಯರ್ ಡೀಟೇಲ್ ಮೆನ್ಷನ್ ಆಗಿರುತ್ತೆ.
ಈ ಲಾಸ್ಟ್ ವಿಷಯ ಒಂದು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಾನು ಬಹಳ ಮೀಡಿಯಾ ಮಿತ್ರಗಳು ಹೇಳಕ್ ಬಿಡ್ತೀನಿ, ಯಾರ್ಯಾರು ಆ ನ್ಯೂಸ್ ಪೇಪರ್ ರಾಂಗ್ ಸ್ವಲ್ಪ ಸ್ಟೇಟ್ಮೆಂಟ್ಗಳು ಇಲ್ಲ, ಅದು ಕರೆಕ್ಟಾಗಿ ಮಾಹಿತಿ ಸಿಗ್ತಾ ಇಲ್ಲ ನಿಮಗೆ, ಕನ್ಸಂಪ್ಷನ್ ಎಷ್ಟಾಗ್ತಾ ಇದೆ, ಗೋಲ್ಡ್ ರೇಟ್ ಏನೇ, ದಯವಿಟ್ಟು ಇದು ನಮ್ಮ ಹಳೆಯ ಅಸೋಸಿಯೇಷನ್, ಒಂದು ನಂಬರ್ ನಾನು ನಿಮಗೆ ಕೊಡ್ತಾ ಇದ್ದೀನಿ, 08041276222, 08022211037. ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಫ್ಯೂಚರ್ ಅಲ್ಲಿ 08041276222.
ಇನ್ನೊಂದ್ಸಲ ನಂಬರ್ ಹೇಳಿ ಸರ್.
ಇನ್ನೊಂದು ನಂಬರು 08022211037. ಈ ಎರಡು ನಂಬರ್ ನಮ್ಮ ಅಸೋಸಿಯೇಷನ್ ನಂಬರು. ಏನಾದರೂ ನೆಕ್ಸ್ಟ್ ನಿಮ್ಗೆ ಏನಾದರೂ ಮಾಹಿತಿ ಬೇಕಂದ್ರೆ ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಎಲ್ಲ ಮೀಡಿಯಾ ಬಂಧುಗಳು ಈ ನಂಬರ್ ಮಾಡ್ಕೊಂಡು ನೀವು ಯಾವಾಗ ಏನ್ ಹೇಳ್ತೀರಾ ಆ ಮಾಹಿತಿ ನಾವು ನಮ್ಮ ಅಸೋಸಿಯೇಷನ್ ಇಂದ ಕೊಡ್ತೀವಿ. ದಯವಿಟ್ಟು ನಿಮ್ಗೆ ಏನ್ ಮಾಹಿತಿ ಬೇಕಂದ್ರೆ ಈ ಅಸೋಸಿಯೇಷನ್ ಯಾವಾಗಲೂ 24x7 ನಿಮಗೋಸ್ಕರ ನಾವು ಅವೈಲೇಬಲ್ ಆಗಿದ್ದೀವಿ. ಧನ್ಯವಾದಗಳು.
Okay, thank you.